ಮಹಿಳಾ ದಿನಾಚರಣೆ ಪೂರ್ವಭಾವಿ ಸಭೆಯಾಗಿ ಏನು ಇವತ್ತು ಇಡೀ ತಾಲೂಕಿನಿಂದ ಮಹಿಳಾ ಶಕ್ತಿಯರು ಮತ್ತು ನಮ್ಮ ನಾಯಕರುಗಳೆಲ್ಲರೂ ಸೇರಿದರು. ಇವರ ಸಮ್ಮುಖದಲ್ಲಿ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರವಿ ಅವರು ಈ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಇವರು ಮೊದಲು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುಸ್ಕೊಂಡಿದ್ದರು ಕೂಡ. ಇವರ ತಾತ ಅವರು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂದಿನ ಗ್ರೂಪ್ ಪಂಚಾಯಿತಿಯಲ್ಲಿ ಕೂಡ ಸದಸ್ಯರಾಗಿದ್ದರು. ಕಾರಣಾಂತರಗಳಿಂದ ಅವರು ಕೆಲವು ವರ್ಷಗಳ ಜೆ ಡಿ ಎಸ್ ಪಕ್ಷಕ್ಕೆ ಹೋದರು. ಹೋದರೂ ಕೂಡ ಅಲ್ಲಿ ಕೂಡ ಭಾಳ ನಿಯತ್ತಾಗಿ ಕೆಲಸ ಮಾಡಿ ಆ ಪಕ್ಷಕ್ಕೆ ಒಳ್ಳೆ ರೀತಿಯಲ್ಲಿ ದುಡಿದಿದ್ದಾರೆ. ಈಗ ನಾವು ಒಂದೇ ಸಮಾನಸ್ಕರ ಮನಸ್ಸುಗಳು ಇರೋದ್ರಿಂದ ನಮ್ಮ ಚಲಪತಿ ಇರ್ಬೋದು, ಮಂಜುನಾಥ್ ಇರ್ಬೋದು, ನಮ್ಮ ಎಸ್ ಸಿ ಬ್ಲಾಕ್ ಅಧ್ಯಕ್ಷ ಮಾರಪ್ಪಣ್ಣವ್ರು ಇರ್ಬೋದು, ನಾವೆಲ್ಲರೂ ಕೂಡ ಈ ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ಇವತ್ತೇನು ಮೊದಲನೇ ಹೆಜ್ಜೆಯಾಗಿ ನಮ್ಮ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲನೇದಾಗಿ ಜೆ ಡಿ ಎಸ್ ಪಕ್ಷದಿಂದ ಈಗಷ್ಟೇ ನಮ್ಮ ರವಿ ಅವ್ರನ್ನ ಈ ಪಕ್ಷಕ್ಕೆ ಬರಮಾಡ್ಕೊಂಡಿದ್ದೀವಿ. ಇವ್ರನ್ನ ಸದುಪಯೋಗ ಪಡಿಸ್ಕೊಂತ ಇವ್ರಿಗೂ ಕೂಡ ಮುಂದೆ ಒಳ್ಳೆ ಭವಿಷ್ಯನ ರೂಪಿಸೋ ನಿಟ್ಟಿನಲ್ಲಿ ನಾನಾಗಲಿ, ಚಲಪತಿಯವರಾಗಲಿ, ನಮ್ಮೆಲ್ಲ ನಾಯಕರು ಕೂಡ ಅವ್ರನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.